ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ಒಂದು ಮಿರ್ಚಿಯನ್ನು ಎಲ್ಲರೂ ಬಿಸಿ ಬಿಸಿ ಇರುವಾಗ ತಿನ್ನಲು ಇಷ್ಟಪಡುವಂತಹ ಈ ಒಂದು ಮಿರ್ಚಿಯನ್ನು ಹೇಗೆ ಮಾಡೋದಂತ ನೋಡೋಣ. ನೋಡಿ, ನಾನಿಲ್ಲಿ ಈ ಟೈಮಲ್ಲಿ, ಚಳಿಗಾಲದ ಟೈಮಲ್ಲಿ ಈ ಒಂದು ಮೆಣಸಿನ್ಕಾಯಿ ಹೆಚ್ಚಾಗಿ ಬರುತ್ತೆ. ಈ ಮಿರ್ಚಿ ಮಾಡಲು ಈ ಒಂದು ಮಿರ್ಚಿ ಸರಿ ಹೋಗ್ತೈತಿ. ಯಾಕಂದರೆ ದಪ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತಲ್ಲ, ಆ ಕಾರಣಕ್ಕೆ ಮಜ್ಜಿಗೆ ಮೆಣಸಿನ್ಕಾಯಿ ಕೂಡ ಮಾಡಲು ಇದು ಅನುಕೂಲ ಆಗುತ್ತೆ. ನಾನಿಲ್ಲಿ 1.5 ಗ್ಲಾಸಷ್ಟು ಬಟ್ಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಸೋಡಾ, ಸ್ವಲ್ಪ ಓಮ್ ಕಾಳು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಹಿಟ್ಟು ಯಾವುದೇ ಕಾರಣಕ್ಕೂ ದೋಸೆ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕಾಗತ್ತೆ. ಮೆತ್ತಗಾದರೆ ಹಿಟ್ಟು ನೀಟಾಗಿ ಮಿರ್ಚಿ ಬಿಡಲು ಹಿಟ್ಟು ಸರಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ದೋಸೆ ಹಿಟ್ಟಿನಕ್ಕಿಂತ ಹದದಕ್ಕಿಂತನೂ ಗಟ್ಟಿನೇ ಇರಬೇಕು. ನೋಡ್ತಾ ಇದ್ದೀರಲ್ಲ, ದೋಸೆ ಹಿಟ್ಟು ಇಷ್ಟೊಂದು ಗಟ್ಟಿಯಾಗಿರುವುದಿಲ್ಲ. ಇವಾಗ ನಾನು ಮಿಡಲ್ ಕೊರೆದು ಇಟ್ಕೊಂಡಂತಹ ಮೆಣಸಿನ್ಕಾಯಿನ ಈ ರೀತಿಯಾಗಿ ಅದ್ದಿಬಿಟ್ರೆ ಮಿರ್ಚಿ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಾ, ಇಷ್ಟೇ ಇಷ್ಟೇ ಸಿಂಪಲ್ಲಾಗಿ ಈ ಥರ ಬಿಟ್ಕೋಬೇಕು. ಬಿಟ್ಕೊಳ್ಳೋದೇ ಇದ್ರೊಳಗೆ ಇರುವಂಥದ್ದು. ಯಾಕಂದರೆ ಹಿಟ್ಟು ಗಟ್ಟಿ ಇದ್ದರೆ ಆ ಒಂದು ಮೆಣಸಿನಕಾಯಿಗೆ ಆ ಹಿಟ್ಟು ಹತ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಶೇಪ್ ಔಟ್ ಬಂದುಬಿಡತ್ತೆ, ಚೆನ್ನಾಗಿ ಬರೋದಿಲ್ಲ ಮಿರ್ಚಿಗಳು ಬಿಟ್ಟಾಗ. ಆ ಕಾರಣಕ್ಕೆ ನೋಡಿ, ಬಿಸಿ ಬಿಸಿ ನಾನಿಲ್ಲಿ 2 ಟೈಮ್ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಒನ್ ಟೈಮ್ ಇದಿಷ್ಟೇ ಫ್ರೈ ಆದರೆ ಸಾಕು. ಇವಾಗ ಇದನ್ನು ನಾವು ಎತ್ತಿಟ್ಕೊಂಡ್ಬಿಡ್ಬೇಕು ನೀಟಾಗಿ. ಸ್ವಲ್ಪ ಆದರೆ ಸಾಕು, ಒಂದು 50% ಅಷ್ಟಾದರೆ ಸಾಕು. ಇವಾಗ ಎತ್ತಿ ಬೇರೆ ಒಂದು ಕಡೆ ತಕ್ಕೊಂಡು ಬಿಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಿ, ಇದು ಪೂರ್ತಿಯಾಗಿ ಡೀಪ್ ಫ್ರೈ ಇನ್ನೂ ಆಗಿಲ್ಲ. ಯಾಕಂದರೆ ಇದು ಗರಿ ಗರಿಯಾಗಿ ಬರಬೇಕಂದ್ರೆ ಇನ್ನೊಂದು ಸರ್ತಿ ಫ್ರೈ ಮಾಡಬೇಕಾಗತ್ತೆ. ಇದೇ ರೀತಿ ನಾನು ಎಷ್ಟು ಕೊರ್ದಿಟ್ಕೊಂಡಿದ್ದೀನಿ, ನಾನು ಎಷ್ಟು ಹಿಟ್ಟಿಟ್ಕೊಂಡಿದ್ದೀನಿ ಅದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ಟಫಿಂಗ್ ಮಾಡಿ ಮಾಡ್ತಾರೆ. ಒಂದು ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಪೌಡ್ರು, ಸ್ವಲ್ಪ ಸಾಲ್ಟ್ ಹಾಕಿ, ಅಲ್ಲಿ ನಾನು ಹಾಕ್ಕೊಳ್ಳೋದು ಜೀರಿಗೆ ಪೌಡ್ರು ಮತ್ತು ಕೊತ್ತಂಬರಿ ಬೀಜದ ಪೌಡ್ರು, ಧನಿಯಾ ಪೌಡ್ರನ್ನು ಸ್ವಲ್ಪ ಸಾಲ್ಟ್ ಬೇಕಂದರೆ ನಿಮಗೆ ಚಾಟ್ ಮಸಾಲ, ಸ್ವಲ್ಪ ಗರಂ ಮಸಾಲ ಬೇಕಾದ್ರೂ ಹಾಕ್ಕೋಬೋದು. ನಾನು ಬರೀ ಇದೆರಡನ್ನೇ ಹಾಕ್ಕೊಂಡು ಈ ರೀತಿ ಒಳಗಡೆ ತುಂಬ್ಕೊಂಡ್ಬಿಟ್ಟು ಹಿಟ್ಟಲ್ಲಿ ಅದ್ದಿ ಬಿಡ್ತಾನೆ. ಯಾರು ಮೆಣಸಿನ್ಕಾಯಿನ ತಿನ್ನಲು ಇಷ್ಟಪಡ್ತಾರಲ್ಲ, ಕೆಲವರು ಮಿರ್ಚಿ ಜೊತೆನೇ ಅದನ್ನು ಮೆಣಸಿನ್ಕಾಯಿನ ಕೂಡ ತಿಂತಾರೆ. ಯಾಕಂದರೆ ಹೊಟ್ಟೆ ಖಾರನೇ ಇರೋದಿಲ್ಲ ಈ ಒಂದು ಮೆಣಸಿನ್ಕಾಯಿ. ಹಾಗಾಗಿ ಆವಾಗ ಅದು ಟೇಸ್ಟ್ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬರುತ್ತೆ. ಅದಕ್ಕೆ ಚಾಟ್ ಮಸಾಲ, ಸ್ವಲ್ಪ ಜೀರಿಗೆ ಪೌಡ್ರು, ಧನಿಯಾ ಪೌಡ್ರನ್ನ ಹಾಕ್ಕೊಂಡ್ರೆ ಸಾಕು. ಇದು ಕೂಡ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಿಂಗೆ ತುಂಬೋರು ಆಲೂಗಡ್ಡೆ ಸ್ಟಫಿಂಗ್ ಮಾಡ್ತೀವಲ್ಲ, ಅದನ್ನು ಕೂಡ ಮಾಡಿಕೊಂಡು ಮಿರ್ಚಿಯನ್ನು ಮಾಡ್ತಾರೆ. ಮಿರ್ಚಿ ಒರ್ಜಿನಲ್ ಮಿರ್ಚಿ ಅಂದರೆ ಏನು ತುಂಬದೆ ಹಾಕ್ದೇ ಏನು ಫಸ್ಟಿಗೆ ಮಾಡಿದ್ನಲ್ಲ ಆ ರೀತಿ ಮಾಡುವಂಥದ್ದು. ಇದೆಲ್ಲ ರುಚಿಗೆ ಇನ್ನೂ ಬೇಕು ಅಂದ್ಕೊಂಡು ಮಾಡ್ಕೊಳ್ಳುವಂಥದ್ದು. ನೋಡಿ, ಈ ರೀತಿಯಾಗಿ ಇದನ್ನು ಕೂಡ ನಾನು ಒಂದು 50% ಅಷ್ಟು ಬಾಯ್ಲ್ ಮಾಡಿದು ಫ್ರೈ ಮಾಡ್ಕೊಂಡ್ಬಿಟ್ಟು ಇದನ್ನು ಕೂಡ ನಾನು ತೆಗೆದು ಎತ್ತಿಡ್ತಾ ಇದ್ದೀನಿ.
ನೋಡಿ, ಹೀಗೆ ಈಗೇನು ಎಷ್ಟು ನನಗೆ ಹಿಟ್ಟು ಇದೆಯೋ ಆ ಹಿಟ್ಟು ಕ್ವಾಂಟಿಟಿ ಮೇಲೆ ನಾ ಈ ಒಂದೆಲ್ಲ ಮಿರ್ಚಿಯನ್ನು ಮಾಡಿ ತಗೊಳ್ತಾ ಇದ್ದೀನಿ. ನಾನು ಇಲ್ಲೊಂದು ಹೆಚ್ಚು ಕಮ್ಮಿ ಒಂದು 15 ಮಿರ್ಚಿ ಅಂತೂ ಮಾಡಿದ್ದೀನಿ. 15 ಮೆಣಸಿನ್ಕಾಯಿನ ಉಪಯೋಗ ಮಾಡ್ಕೊಂಡು ಮೆಣಸಿನ್ಕಾಯಿನ ಹಿಟ್ಟು ಎಷ್ಟು ಕ್ವಾಂಟಿಟಿ ಇತ್ತು ತೊಗೊಂಡಿದ್ದೀನಲ್ಲ, ಅದರಲ್ಲಿ ನಾನು ಒಂದು 15 ಮಿರ್ಚಿಗಳನ್ನು ಏನು ಮಾಡಿದ್ದೀನಿ, ಮಾಡ್ಕೊಂಡಿದ್ದೀನಿ. ಇವಾಗ ಮಾಡಿ ತೆಗೆದಿಟ್ಕೊಂಡಂಥದ್ದು ಏನು 50% ಮಾಡಿದ್ವಲ್ಲ, ಎಲ್ಲ ಮಾಡಿಟ್ಟು ಆದಮೇಲೆ ಇವಾಗ ನಾನೇನು ಮಾಡ್ತಾಯಿದ್ದೀನಿ, ಮತ್ತೊಂದು ಸರ್ತಿಗೆ ಎಣ್ಣೆ ಒಳಗೆ ಹಾಕಿ ಕರಿದು ತೆಗಿತಾ ಇದ್ದೀನಿ. ಫುಲ್ ಗರಿ ಗರಿಯಾಗಿ ಒಳಗಡೆ ಕೂಡ ನೀಟಾಗಿ ಬೆಂದು ನೀಟಾಗಿ ಬರುತ್ತೆ. ತಿನ್ನಲು ಕೂಡ ಹೋಟೆಲ್ ಸ್ಟೈಲ್ನಲ್ಲಿನೇ ಬರುತ್ತೆ. ನಾವು ತಿಂತೀವಲ್ಲ ಹೊರಗಡೆ ಹೋದಲ್ಲಿ, ಇದ್ರ ಜೊತೆ ಒಂದು ಚಟ್ನಿ ಕೂಡ ಕೊಡ್ತಾರೆ. ಬೇಕಂದರೆ ಮಾಡ್ಕೋಬೋದು. ಏನು ಕೊತ್ತಂಬರಿ, ಪುದೀನ, ಸ್ವಲ್ಪ ಎರಡು ಹಸಿಮೆಣಸಿನ್ಕಾಯಿ ಹಾಕಿಬಿಟ್ಟು ಕೂಡ ಮಾಡ್ಕೋಬೋದು. ನಾವಿಲ್ಲಿ ಬಿಸಿ ಬಿಸಿ ಚಹಾ ಅಥವಾ ಕಾಫಿ ಜೊತೆ ತಿನ್ನೋದ್ರಿಂದ ಅದರ ಅವಶ್ಯಕತೆಯೇ ಬೀಳೋದಿಲ್ಲ. ನೋಡಿ, ಈ ರೀತಿಯಾಗಿ ಕಲ್ಲರ್ ಕೂಡ ಸೇಮ್ ಅದೇ ರೀತಿ ಬರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ ತಿನ್ನಲು ಕೂಡ. ನಾವು ಆಯಿಲ್ ಕೂಡ ಫ್ರೆಶ್ಶಾಗಿ ಹಾಕಿರೋದ್ರಿಂದ, ಬೇರೆ ಬೇರೆ ಹೋಟೆಲ್ ಹೊರಗಡೆಗಳಲ್ಲಿ ಅದೇ ಎಣ್ಣೆಯಲ್ಲಿ ಕರಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ಯಾವಾಗಲೂ ಒಮ್ಮೆ ಮಾಡ್ಕೊಂಡು ತಿನ್ನೋದ್ರಿಂದ ರುಚಿಯಾಗಿರುತ್ತೆ, ತಿನ್ಬೋದು. ನೋಡಿ, ಈ ಒಳಗಡೆ ನೋಡಿ ಯಾವ ರೀತಿ ಬಂದಿದೆ ಅಲ್ಲ, ಅದೇ ರೀತಿ ಬರುತ್ತೆ ಎರಡೆರಡು ಸರ್ತಿ ಕರೆದ್ರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.